ಮೈಲಾರಲಿಂಗೇಶ್ವರನ ಕಷ್ಟ ನಿವಾರಕ, ನ್ಯಾಯಪ್ರಿಯ, ಭಕ್ತರ ಕಾಪಾಡುವ ದೇವರು ಎಂದು ನಂಬಿಕೆ ಇದೆ. ರೈತ ಗ್ರಾಮೀಣ ಜನರು ವಿಶೇಷವಾಗಿ ಪೂಜೆ ಸಲ್ಲಿಸುತ್ತಾರೆ. ಮೈಲಾರಲಿಂಗೇಶ್ವರ ಧೈರ್ಯ, ನ್ಯಾಯ, ಶಕ್ತಿ, ಸತ್ಯದ ಪ್ರತೀಕ ಎಂದು ಭಕ್ತರು ನಂಬಿದ್ದಾರೆ. ಕಷ್ಟಗಳು ದೂರವಾಗಿ ಮನಸ್ಸಿಗೆ ಶಾಂತಿ ದೊರಕುತ್ತದೆ ಎಂಬ ನಂಬಿಕೆ ಇದೆ. ಈ ನಂಬಿಕೆಯನ್ನು ಜನಪದ ಕಲೆ, ಜನಪದ ನೃತ್ಯಗಳ ಮುಂತಾದ ಪ್ರಯತ್ನದಲ್ಲಿ ಪಡಿಸಲಿದ್ದಾರೆ. ನಮ್ಮ ಶಾಲೆಯ ವಿದ್ಯಾರ್ಥಿನಿಯರು ಎಲ್ಲರ ಮುಂದೆ ಈ ನೃತ್ಯವನ್ನು ಪ್ರದರ್ಶಿಸಲಿದ್ದಾರೆ. ನಮಸ್ಕಾರಗಳು.
ಎದ್ದರೆ ಎದ್ದು.
Yelu koti, yelu koti, yelu koti ಗೋ. ಛಾಂಗಮಲೋ, ಛಾಂಗಮಲೋ, ಛಾಂಗಮಲೋ. ಈ ಜನಪದ ಕಲೆಯನ್ನು ಬೆಳೆಸೋಣ, ಈ ಜನಪದ ಕಲೆಯನ್ನು ಉಳಿಸೋಣ. ಓ, ಆ, ಓ, ಆ. Yelu koti, yelu koti, yelu koti ಲಿಂಗಯ್ಯ. ಆಹಾ, ಛಾಂಗಮಲೋ, ಛಾಂಗಮಲೋ, ಛಾಂಗಮಲೋ ಗೊರವಯ್ಯ. ಓಹೋ, yelu koti ಮೈಲಾರಲಿಂಗ ಸ್ವಾಮಿಯನ್ನ ಭಕ್ತಿಯಿಂದ ಒಂದ್ಸಲ ನೆನೆಯೋಣ ಬನ್ರವ್ವ ಬನ್ನಿ. ತಂದಾನಿ ತಂದಾನಿರೋ ಗೊರವಯ್ಯ, ತಂದಾನಿ ತಂದಾನಿರೋ ಲಿಂಗಯ್ಯ, ತಂದಾನಿ ತಂದಾನಿರೋ ಗೊರವಯ್ಯ, ತಂದಾನಿ ತಂದಾನಿರೋ ಲಿಂಗಯ್ಯ. yelu koti, yelu koti ಗೋ, ಛಾಂಗಮಲೋ ಏಳು ಏಳು ಕೋಟಿಗೋ ಲಿಂಗಯ್ಯ, yelu koti, yelu koti ಗೋ ಮೈಲಾರ ಲಿಂಗಯ್ಯನಿಗೆ ಕೋಟಿಗೋ ಲಿಂಗಯ್ಯ. ಯಾದಗಿರಿ ಜಿಲ್ಲೆದಾಗ ಮೈಲಾರಪುರದಾಗ, ಯಾದಗಿರಿ ಜಿಲ್ಲೆದಾಗ ಮೈಲಾರಪುರದಾಗ, ಭೀಮನದಿ ದಡದಾಗ ಅವತಾರ ಎತ್ತಿ.
ಭೀಮನದಿ ದಳದಾಗ ಅವತಾರ ಎತ್ತಿರುವ, ಭೀಮನದಿ ದಳದಾಗ ಅವತಾರ ಎತ್ತಿರುವ.
ಹೌದವ.
ಏಳು ಕೋಟಿಗೋ, ಏಳು ಕೋಟಿ, ಏಳು ಕೋಟಿಗೋ, ಮೈಲಾರ ಲಿಂಗಯ್ಯನಿಗೆ ಕೋಟಿಗೋ, ಚಾಂಗಮಲೆ ಏಳು ಕೋಟಿ, ಏಳು ಕೋಟಿಗೋ, ಮೈಲಾರ ಲಿಂಗಯ್ಯನಿಗೆ ಕೋಟಿಗೋ. ಲಿಂಗಯ್ಯ ತಂದಾನಿ ತಂದಾನಿರೋ, ಗೊರವಯ್ಯ ತಂದಾನಿ ತಂದಾನಿರೋ, ಲಿಂಗಯ್ಯ.
ಬಲಗೈಲಿ
ಡಮರುಗ, ಎಡಗೈಲಿ ತ್ರಿಶೂಲ, ಬಲಗೈಲಿ ಡಮರುಗ, ಎಡಗೈಲಿ ತ್ರಿಶೂಲ.
ಹೌದಾ?
ಭಂಡಾರ ಧರಿಸಿರುವ ಮಾತಾಂಡ ಭೈರವ, ಭಂಡಾರ ಧರಿಸಿರುವ ಮಾತಾಂಡ ಭೈರವ, ಭಂಡಾರ ಧರಿಸಿರುವ ಮಾತಾಂಡ ಭೈರವ.
ಹೌದವ.
ಏಳು ಕೋಟಿಗೋ, ಏಳು ಕೋಟಿ, ಏಳು ಕೋಟಿಗೋ, ಮೈಲಾರ ಲಿಂಗಯ್ಯನಿಗೆ ಕೋಟಿಗೋ, ಚಾಂಗಮಲೆ ಏಳು ಕೋಟಿ, ಏಳು ಕೋಟಿಗೋ, ಮೈಲಾರ ಲಿಂಗಯ್ಯನಿಗೆ ಕೋಟಿಗೋ. ಲಿಂಗಯ್ಯ ತಂದಾನಿ ತಂದಾನಿರೋ, ಗೊರವಯ್ಯ ತಂದಾನಿ ತಂದಾನಿರೋ, ಲಿಂಗಯ್ಯ. ಮಣಿಕಾಸುರ ಮಲ್ಲಾಸುರ ರಾಕ್ಷಸರ ಸಂಹರಿಸಿ, ಮಣಿಕಾಸುರ ಮಲ್ಲಾಸುರ ರಾಕ್ಷಸರ ಸಂಹರಿಸಿ, ಭಕ್ತಿಯಿಂದ ಬಂದಂತ ಭಕ್ತರ ಕಾಪಾಡು, ಭಕ್ತಿಯಿಂದ ಬಂದಂತ ಭಕ್ತರ ಕಾಪಾಡು, ಭಕ್ತಿಯಿಂದ ಬಂದಂತ ಭಕ್ತರ ಕಾಪಾಡು. ಏಳು ಕೋಟಿಗೋ, ಏಳು ಕೋಟಿ, ಏಳು ಕೋಟಿಗೋ, ಮೈಲಾರ ಲಿಂಗಯ್ಯನಿಗೆ ಕೋಟಿಗೋ, ಚಾಂಗಮಲೆ ಏಳು ಕೋಟಿ, ಏಳು ಕೋಟಿಗೋ, ಲಿಂಗಯ್ಯನಿಗೆ ಕೋಟಿಗೋ. ಲಿಂಗಯ್ಯ ತಂದಾನಿ ತಂದಾನಿರೋ, ಗೊರವಯ್ಯ ತಂದಾನಿ ತಂದಾನಿರೋ, ಲಿಂಗಯ್ಯ. ಹಂತುಂಬ ನೈವೇದ್ಯ ದೋಣಿಯಲ್ಲಿ ತುಂಬಿಸಿ, ಹಂತುಂಬ ನೈವೇದ್ಯ ದೋಣಿಯಲ್ಲಿ ತುಂಬಿಸಿ, ಚಾಮರವ ಬೀಸುತ್ತ ಹರಿಕೆಯನ್ನು ತೀರಿಸಿ, ಚಾಮರವ ಬೀಸುತ್ತ ಹರಿಕೆಯನ್ನು ತೀರಿಸಿ, ಚಾಮರವ ಬೀಸುತ್ತ ಹರಿಕೆಯನ್ನು ತೀರಿಸಿ.
ಹೌದವ.
ಏಳು ಕೋಟಿಗೋ, ಏಳು ಕೋಟಿ, ಏಳು ಕೋಟಿಗೋ, ಮೈಲಾರ ಲಿಂಗಯ್ಯನಿಗೆ ಕೋಟಿಗೋ,
ಲಿಂಗಯ್ಯ.
ಏಳು ಕೋಟಿ, ಏಳು ಕೋಟಿ, ಏಳು ಕೋಟಿ ಲಿಂಗಯ್ಯ.
ಆಹಾ.
ಚಾಂಗಮಲ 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 ಗೊರವಯ್ಯ. ಓಹೋ.
ಏಳು ಕೋಟಿ ಮೈಲಾರ ಲಿಂಗಂಗೆ ಉಧೋ ಎನ್ನಿರವ ಉಧೋ ಉಧೋ. ಏ ಕೋಟಿ ಏ ಕೋಟಿಗೋ ಮೈಲಾರ ಲಿಂಗಯ್ಯಂಗೆ ಕೋಟಿಗೋ, ಲಿಂಗಮಲೆ ಏ ಕೋಟಿ ಏ ಕೋಟಿಗೋ, ಮೈಲಾರ ಲಿಂಗಯ್ಯಂಗೆ ಕೋಟಿಗೋ. ಲಿಂಗಯ್ಯ ತಂದಾನಿ ತಂದಾನಿರೋ, ಗೊರವಯ್ಯ ತಂದಾನಿ ತಂದಾನಿರೋ, ಲಿಂಗಯ್ಯ. ಭಾರತ ಹುಣ್ಣಿಮೆ ಗೊರವಯ್ಯನ ಮೆರವಣಿಗೆ, ಭಾರತ ಹುಣ್ಣಿಮೆ ಗೊರವಯ್ಯನ ಮೆರವಣಿಗೆ. ಡೆಂಕನ ಮರಡಿಯಲಿ ನುಡಿದನು ಕಾನಿಕ, ಡೆಂಕನ ಮರಡಿಯಲಿ ನುಡಿದನು ಕಾನಿಕ, ಡೆಂಕನ ಮರಡಿಯಲಿ ನುಡಿದನು ಕಾನಿಕ.
ಏಳು ಕೋಟಿಗೋ.
ಅಂಬಲಿ ಹರಸಿತು ಕಂಬಳಿ ಬೀಸಿದರೆ ಬರಾಕ್, ಸ್ವಾಮಿ ಬಂದ ಮನೆಗೆ, ಮೈಲಾರ ಲಿಂಗ ಬಂದ ಮನೆಗೆ, ಚಾಂಗಮಲೆ ಸ್ವಾಮಿ ಬಂದ ಮನೆಗೆ, ಮೈಲಾರ ದೇವ ಬಂದ ಮನೆಗೆ, ಲಿಂಗಯ್ಯ ಸ್ವಾಮಿ ಬಂದ, ಮಹಾದೇವ ಬಂದ, ಸ್ವಾಮಿ ಬಂದ, ಮಹಾದೇವ ಬಂದ, ಸ್ವಾಮಿ ಬಂದ ಮನೆಗೆ, ಮೈಲಾರ ಲಿಂಗ ಬಂದ ಮನೆಗೆ. ಚಾಂಗಮಲೆ ಕೊಂಡಾಡಿರೋ ನೀವು ಕೊಂಡಾಡಿರೋ, ಮೈಲಾರ ಲಿಂಗನ ಕೊಂಡಾಡಿರೋ, ಕೊಂಡಾಡಿರೋ ನೀವು ಕೊಂಡಾಡಿರೋ, ಮೈಲಾರ ಲಿಂಗನ ಕೊಂಡಾಡಿರೋ, ಮೈಲಾರ ಲಿಂಗನ ಕೊಂಡಾಡಿರೋ, ಕೊಂಡಾಡಿರೋ ನೀವು ಕೊಂಡಾಡಿರೋ, ಮೈಲಾರ ಲಿಂಗನ ಕೊಂಡಾಡಿರೋ, ಕೊಂಡಾಡಿರೋ ನೀವು ಕೊಂಡಾಡಿರೋ, ಭಂಡಾರ ದೊರೆಯನ ಕೊಂಡಾಡಿರೋ, ಭಂಡಾರ ದೊರೆಯನ ಕೊಂಡಾಡಿರೋ, ಕೊಂಡಾಡಿರೋ ನೀವು ಕೊಂಡಾಡಿರೋ, ಮೈಲಾರ ಲಿಂಗನ ಕೊಂಡಾಡಿರೋ, ಕೊಂಡಾಡಿರೋ ನೀವು ಕೊಂಡಾಡಿರೋ, ಮೈಲಾರಪ್ಪನ ಕೊಂಡಾಡಿರೋ, ಮೈಲಾರ ದೊರೆಯನ ಕೊಂಡಾಡಿರೋ, ಮೈಲಾರ ಲಿಂಗನ ಕೊಂಡಾಡಿರೋ, ಮೈಲಾರ ಲಿಂಗನ ಕೊಂಡಾಡಿರೋ.
ಹೌದು. ಹೌದಾ? ಏ ಕೋಟಿ ಏ ಕೋಟಿ
ಏ ಕೋಟಿಗೋ ಚಾಂಗಮಲೋ ಚಾಂಗಮಲೋ ಚಾಂಗಮಲೋ.
ನಮ್ಮ
ಜನಪದ ನಮ್ಮ ಹೆಮ್ಮೆ.
ಹೌದಾ?